ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಸೇರಿಸಿ ಹೋಳಿಗೆ ಥರ ನಾ ರೊಟ್ಟಿ ಮಾಡ್ಲಾತೀನಿ ರೀ. ಚಪಾತಿ ಅಥವಾ ರೊಟ್ಟಿ ಥರ ಮಾಡ್ಲಾತೀನಿ. ನಾನೊಂದು ಬೋಗಣಿ ತೊಗೊಂಡು ಅದಕ್ಕೆ ಒಂದು ದೇಡ್ ಗ್ಲಾಸ್ ನೀರು ಹಾಕ್ತೀನಿ ನೋಡಿರಿ. ಒಂದೂವರೆ ಗ್ಲಾಸ್ ನೀರು ಹಾಕ್ಬೇಕ್ರಿ. ಹೌದು, ಒಲೆ ಮೇಲೆ ಇಡ್ಬೇಕ್ರಿ ಕಾಯಾಕ. ಅದು ಚಂದ ನೀರು ಹೆಸ್ರು ಬರ್ಬೇಕ್ರಿ. ನೀರು ಹೆಸ್ರು ಬಂದಿಂದ ಒಂದು ಚಿಟಿಕೆ ಉಪ್ಪು ಹಾಕ್ಬೇಕ್ರಿ ಅದಕ್ಕೆ. ಒಂದು ಸ್ವಲ್ಪ ಹಾಕ್ಬೇಕ್ರಿ ಉಪ್ಪು, ಇಲ್ಲ ಸಪ್ಪೆ ಸಪ್ಪೆ ಆಗ್ತಾವೆ ರೊಟ್ಟಿ. ಹೀಗಾಗಿ ಅವಕ್ಕೆ ಒಂದು ಸ್ವಲ್ಪ ನೀರು ಕುದಿಯಾಕತ್ತಾವ ರೀ. ಈಗ ಅಕ್ಕಿ ಹಿಟ್ಟು ಹಾಕಾಕತ್ತೀನಿ ನೋಡ್ರಿ, ಒಂದು ಕಪ್ನಟ್ಟು ಅಕ್ಕಿ ಹಿಟ್ಟು ಹಾಕಾಕತ್ತೀನಿ. ನಾನು ನಮ್ಮ ಮನ್ಯಾಗ ಎಷ್ಟು ಮಂದಿ ಅದಾರ ಅಷ್ಟು ಮೆಜರ್ಮೆಂಟ್ ಮೇಲೆ ಮಾಡ್ಲಾತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಅಳತೆ ಒಳಗೆ ಮಾಡಿರಿ. ಈ ಥರ ಗಂಟು ಆತಿರ್ತದೆ ರೀ, ಹಾಗೆ ತಿರುವ್ಕೊತಿರ್ಬೇಕು ರೀ. ಕೈ ಬಿಡದೆ ತಿರುವ್ಬೇಕು ರೀ. ಗ್ಯಾಸ ಲೋ ಫ್ಲೇಮ್ ಇಡ್ಬೇಕು ರೀ. ಅಂದ್ರೆ ಚಂದ ಇದಾಗ್ತದ, ಚಂದ ಕುದಿಬೇಕ್ರಿ ಅದು ಹಿಟ್ಟು. ಈ ಥರ ಆಗ್ಯದ್ರೆ ಒಂದು ಸ್ವಲ್ಪ ಮುಚ್ಚಿಡಬೇಕು, ಉಮ್ಗೊಯ್ತದ. ಉಮ್ಗೊಯ್ಯತನ ನಾನು ಮೈದಾ ಹಿಟ್ಟು ನಾದ್ಕೊಳಕತ್ತೀನಿ ನೋಡ್ರಿ. ಒಂದು ಕಪ್, ಒಂದು ಕಪ್ಪಿನಷ್ಟು ಮೈದಾ ನಾದ್ಕೊಳಕತ್ತೀನಿ ರೀ. ಅದಕ್ಕೂ ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಬೇಕು ರೀ. ಹ್ಞೂ, ಅದಕ್ಕೊಂದು ಸ್ವಲ್ಪ ಹಾಕಿರ್ತೀವಿ, ಇದಕ್ಕೂ ಒಂದು ಚಿಟಿಕೆ ಹಾಕ್ಬೇಕು ರೀ. ಚಂದ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮತ್ತೆ ನಾದ್ಬೇಕು ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮತ್ತು ಹೋಳಿಗೆ ಹದದಾಗ ನಾದ್ರಿ. ಯಾಕಂದ್ರೆ ಗಟ್ಟಿ ಆದ್ರೆ ಅವು ಮೂಗು ಸೀಳ್ತಾವೆ ರೀ. ಹೀಗಾಗಿ ಸ್ವಲ್ಪ ಹೋಳಿಗೆ ಹೆಂಗೆ ಮಾಡ್ತೀವಿ ಆ ಥರ ಅವು ಅಕ್ಕಿ ಹಿಟ್ಟಿನ ಉಂಡೆ ಇದ್ರೊಳಗೆ ತುಂಬಿ ನಾವು ಮಾಡ್ಬೇಕು ರೀ. ಈ ಥರ ಆಗ್ಬೇಕು ನೋಡ್ರಿ ಹೋಳಿಗೆ ಹಿಟ್ಟಿನಾಗ. ನನಗೆ ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ನಾಗ ನಾ ಮಾಡ್ಕೊಂಡೇನಿ ರೀ. ಇದು ಹಿಟ್ಟು ಏನದ ಇದು ಮಾಡಿಟ್ಟಿರ್ತೀವಲ್ಲ ರೀ ಕುದ್ದಿದ್ದು, ಅದು ಒಮ್ಗೊಯ್ದದ್ರಿ. ಈಗ ಅವು ಉಂಡೆಗೆ ಮಾಡ್ಕೋಬೇಕು ರೀ. ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೋಬೇಕು ರೀ. ಈಗ ಹೂರಣದ ಉಂಡೆ ಯಾವ ಥರ ಮಾಡ್ಕೋತೀವಿ ಆ ಥರ ಇಟ್ಟಿಟ್ಟಿಟ್ಟಿಟ್ಟು ಉಂಡೆ ಮಾಡ್ಕೋಬೇಕು ರೀ. ಸುಡ್ತಿರ್ತದೆ, ಸ್ವಲ್ಪ ನೀರು ಹಚ್ಚಿ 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 ಇದು ಮಾಡ್ಬೇಕು ರೀ. ಸುಡೋದದ್ರಿ ಅದು. ಸ್ವಲ್ಪ ಸ್ವಲ್ಪ ಹಾಗೆ ನೀರು ತೊಗೋಬೇಕ್ರಿ. ಹಾಗೆ ಕೈಲೇ ಕೈಗೆ ಹಚ್ಕೊಂಡು ಮಾಡಿದ್ರೆ ಚಲೋ ಇದು ಆಗ್ತದೆ ರೀ. ಇಲ್ಲಿಲ್ಲ ಅಂದ್ರೆ ಕೈಗೆ ಅಂಟ್ಕೋತದ್ರಿ ನೀರು ಹಚ್ಚಲಿಲ್ಲ ಅಂದ್ರೆ. ಈಗ ಕುದ್ದದ್ರಿ ಹಿಟ್ಟು ಈ ಥರ ಗೋಲ್ ಗೋಲ್ ಮಾಡಿ ಇಡ್ಬೇಕು ರೀ. ರೌಂಡ್ ರೌಂಡ್ ಉಂಡೆ ಥರ ಮಾಡ್ಬೇಕು ರೀ. ಈಗ ಮಾಡ್ಲಾತೀನಿ ನೋಡ್ರಿ ನಾ. ನೀವು ಅದು ಸುಡ್ತಿರ್ತದೆ, ಜರ ಸ್ಲೋದಾಗ ಸಾವ್ಕಾಶ ಮಾಡಿರಿ. ಕೈ ಅದು ಸುಡೋ ಸಾಧ್ಯತೆ ಇರ್ತದೆ. ಆರನ ಏನಾಗ್ಬಿಡ್ತದ್ರಿ, ಅದು ಹಿಟ್ಟು ಕಬ್ಬೇರ್ದಂಗೆ ಆಗಿಬಿಡ್ತೈತಿ, ಉಂಡೆ ಆಗಲ್ಲ ರೀ ಸರಿಯಾಗಿ. ಈಗ ಅದು ಮೈದಾ ಹಿಟ್ಟು ನೆನೆದದ್ರಿ, ಮತ್ತು ಅದು ಉಂಡೆ ಕಟ್ಕೊಂಡೀನಿ ನೋಡ್ರಿ ಈ ಥರ. ಮತ್ತು ಹಚ್ಚಕ್ಕೆ ಅಕ್ಕಿ ಹಿಟ್ಟು ತೊಗೋಬೇಕ್ರಿ. ಮೈದಾ ಹಿಟ್ಟು ತೊಗೊಂಡ್ರೆ ಅವು ಹಂಚನ್ಯಾಗ ಹಾಕನ ಹಳದಿ ಆಗಿಬಿಡ್ತಾವೆ ರೀ, ಹೊತ್ತಾವೆ ರೀ. ಈಗ ಅಕ್ಕಿ ಹಿಟ್ಟು ನಾ ತೊಗೊಂಡೇನಿ ರೀ, ಚಂದ ಆತಾವ ರೊಟ್ಟಿ. ಈ ಥರ ಲಟ್ಟಿಸ್ಬೇಕು ರೀ. ಲಟ್ಟಿಸಿ ಅದು ರೌಂಡ್ ರೌಂಡ್ ಉಂಡೆ ಮಾಡಿದ್ನಲ್ಲ ರೀ, ಅದು ಇದ್ರೊಳಗೆ ಹಾಕಿ ಹೋಳಿಗೆ ಯಾವ ಥರ ಮಾಡ್ತೀವಿ ಆ ಥರ ಮಾಡ್ಬೇಕು ರೀ.
ಈ ಥರ ಮಾಡಿ ಇದು ಮಾಡ್ಬೇಕು ರೀ. ಪ್ರೆಸ್ ಮಾಡಿ ಮತ್ತು ಹಾಗೆ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು ರೀ. ನಾ ಈಗ ಲಟ್ಸಾಕತ್ತೀನಿ ನೋಡಿರಿ. ಹಿಟ್ಟು ಹಚ್ಚಿ ಚಂದ ಲಟ್ಟಿಸ್ಬೇಕು ರೀ. ಒಂದೇ ಒಂದೇ ಲೆವೆಲ್ ಬರ್ಬೇಕು ರೀ. ಹೋಳ್ಗೆ ಯಾವ ಥರ ಮಾಡ್ತೀರಿ ಅದೇ ಥರನೇ ಬರ್ಬೇಕು ರೀ. ಒಟ್ಟು ಹರಿದಿಲ್ಲ ರೀ, ಏನಿಲ್ಲ. ಅದ್ರಾಗ ಮೈದಾ ಹಿಟ್ಟಿರ್ತದೆ, ಒಂದು ಜರಾನು ಮೂಗ್ನು ಸೀಳಲ್ಲ ರೀ, ಹರಿಯಲ್ಲ ರೀ, ಅಷ್ಟು ಚಂದ ಬರ್ತಾವೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಥರ ನೀವು ಮಾಡ್ಕೊಂಡು ತಿನ್ನಿರಿ. ರೊಟ್ಟಿ ಚಪಾತಿ ಬೇಸರ ಇರ್ತದೆ ನೋಡಿರಿ. ಮತ್ತು ಅವಾಗ ಈ ಥರ ನೀವು ಮಾಡ್ಕೊಂಡು ಉಣ್ರಿ. ಆದ್ರೆ ಬಿಸಿ ಬಿಸಿನೇ ಉಣ್ಬೇಕು ರೀ. ಇವು ಮಾಡಿಟ್ರೆ ಚಲೋ ಹತ್ತಲ್ಲ ರೀ, ಬಾಯಾಗ ಕಿತಿ ಕಿತಿ ಹಿಂಗೆ ಇದು ಹತ್ತಾವೆ ರೀ. ಈಗ ಬಿಸಿ ಬಿಸಿ ಹಾಗೆ ತೆಗೆದು ಉಂಡ್ರೆ ಚಲೋ ಹತ್ತಾವೆ ನೋಡಿರಿ. ಈ ಥರ ನೀವು ಮಾಡಿರಿ. ಈಗ ಹಾಗೆ ಲಟ್ಟಿಸ್ಬೇಕು ರೀ, ದಂಡಿನೂ ಲಟ್ಟಿಸ್ಬೇಕು ರೀ, ಚಂದ ಹೊಟ್ಟೆ ಉಬ್ತಾವೆ ರೀ. ಹಂಚ್ ಕಾಯ್ದದ್ರಿ, ನಾ ಹಾಕಕತ್ತೀನಿ ನೋಡಿರಿ. ಎಣ್ಣೆ ಅಂತೂ ಯೂಸ್ ಆಗಲ್ಲ ರೀ, ಬರೀ ಹಿಟ್ಟು ಮೈದಾ ಹಿಟ್ಟಿಗೆ ಸ್ವಲ್ಪ ಹಚ್ಕೊಂಡೆ ತುಂಬಕ್ಕಷ್ಟೇ ಯೂಸ್ ರೀ ಎಣ್ಣೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ವಿಡಿಯೋ ನಿಮ್ಗೆ ಇಷ್ಟ ಹೇಳ್ರಿ, ಆ ವಿಡಿಯೋ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಮತ್ತು ನೀವು ಈ ಥರ ಮಾಡ್ಕೊಂಡು ತಿನ್ನಿರಿ. ಈ ಥರ ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೆಂಗಾಗ್ಯಾವ ಅನ್ನೋದು ಹೇಳ್ರಿ. ನೋಡಿರಿ ಈಗ ಚಂದ ಮೇಯಕತ್ತಾವ ನೋಡಿರಿ. ಜರ ಮೀಡಿಯಮ್ ಫ್ಲೇಮ್ ಇಡ್ಬೇಕು ರೀ, ಚಂದ ಮೇಯ್ತಾವೆ, ಹೊಟ್ಟೆ ಉಬ್ತಾವೆ ರೀ. ರೊಟ್ಟಿಗಿಂತ ಮಸ್ತ್ ಆತಾವೆ ರೀ, ಮೃದು ಆತಾವೆ ರೀ, ಹೋಳಿಗೆ ಥರ ಸಾಫ್ಟ್ ಆತಾವೆ. ಈ ಥರ ಮಾಡ್ಕೊಂಡು ಉಣ್ಬೇಕು ನೋಡಿರಿ, ಮಸ್ತ್ ಆತಾವೆ. ಇದ್ರ ಜೊತೆ ಯಾವ ಪಲ್ಯನೂ ಚಲೋ ಆತ್ ಹತ್ತಾವೆ ರೀ. ಕಾಳು ಪಲ್ಯ ಮತ್ತು ಬದ್ನಿಕಾಯಿ ಪಲ್ಯ ಅಂತೂ ಸೂಪರ್ ಹತ್ತಾವೆ ರೀ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿರಿ. ನಾ ಹೆಂಗೆ ಮಾಡತ್ತೀನಿ ನೋಡಿರಿ. ಒಂದು ಜರಾನು ಹರಿದಿಲ್ಲ ರೀ, ಏನಿಲ್ಲ, ಹೊಟ್ಟೆನೂ ಉಬ್ತಾವ್ರಿ ಚಂದ, ಪೂರಿ ಥರ ಹೊಟ್ಟೆ ಉಬ್ತಾವೆ ನೋಡಿರಿ. ಈಗ ಮತ್ತೊಂದು ಹಾಗೆ ತುಂಬಾತ್ತೀನಿ ನೋಡಿರಿ. ಈ ಥರ ತುಂಬೇಕು, ಯಾಕಂದ್ರೆ ಅವು ಬಿಸಿ ಇದ್ದಾಗೆ ಮಾಡಿದ್ರೆ ಅದು ಅಕ್ಕಿ ಹಿಟ್ಟು ಇದು ಆಗ್ತದ್ರಿ, ಇಲ್ಲಾಂದ್ರೆ ಆಮೇಲೆ ಕಬ್ಬೇರ್ದಂಗಾಗಿ ಹೋಳ್ಗೆ ಸಾರಿ ಚಂದ ಬರಲ್ಲ ರೀ ಅವು ರೊಟ್ಟಿ. ಹೋಳ್ಗೆ ಥರನೇ ಮಾಡೋದು ರೀ, ಹೋಳ್ಗೆನೂ ಅನ್ಬೋದು ರೀ, ಅದಕ್ಕೇನಿಲ್ಲ. ಮತ್ತು ಶುಗರ್ ಇದ್ದವ್ರಿಗೆ ಅದು ಈ ಥರ ಮಾಡಿಕೊಟ್ರೂ ನಡೀತದೆ ರೀ. ಈ ಥರ ಮಾಡ್ಬೇಕು ನೋಡಿರಿ ಚಂದ. ಮಕ್ಕಳಿಗೂ ಇಷ್ಟ ಆಕ್ಕವ್ರಿ. ಒಂದೊಂದು ದಿನ ವೆರೈಟಿ ಮಾಡಿಕೊಟ್ರೆ ಖುಷಿಪಟ್ಟು ಉಣ್ತಾರೆ ರೀ ಅವರು. ಚ ಅಂದ್ರೆ ಒಂದು ವೆರೈಟಿ ಮತ್ತೇನಿಲ್ಲ ರೀ. ಈ ಥರ ಮಾಡ್ಬೇಕು ನೋಡಿರಿ. ಈಗ ಮತ್ತೊಂದು ರೆಡಿ ಆಯ್ತು ರೀ. ಈಗ ಹಂಚನ್ಯಾಗ ಹಾಕ್ತೇನೆ ನೋಡಿರಿ. ದೊಡ್ಡ ದೊಡ್ಡ ಮಸ್ತ್ ಆತಾವ ರೀ. ತೆಳ್ಳಗೆ ಮಾಡಿದ್ರೂ ಹೊಟ್ಟೆ ಉಬ್ತಾವೆ ರೀ. ಹಂಚ್ ಕಾಯ್ದ್ರೂ ಜಲ್ದಿ ಬಡ ಬಡ ಏಳ್ತಾವೆ ರೀ.
ಈ ತೆರಿಗೆ ಹಾಕ್ತೀನಿ ನೋಡಿರಿ. ಎಲ್ಲಾರ ಊರಿಗೆ ಅದು ಕಟ್ಕೊಂಡು ಹೋದ್ರೂ ಚಂದ ಹತ್ತಾವೆ ರೀ, ಮಸ್ತ್ ಆತಾವ. ಹೊಟ್ಟೆ ಹೆಂಗೆ ಉಬ್ತಾವೆ ನೋಡಿರಿ. ಹಿಂಗೆ ಮಾಡ್ಕೊಂಡು ತಿಂದ್ರೆ ಈ ಥರ ಅಕ್ಕಿ ಫ್ಲೇವರು ಬರ್ತದೆ ರೀ, ಈ ಕಡೆ ಮೈದಾದ ಫ್ಲೇವರು ಬರ್ತದೆ. ಹಿಂಗಾಗಿ ಎರಡು ಮಿಕ್ಸ್ ಮಸ್ತ್ ಇದು ಹತ್ತಾವೆ ರೀ. ಬಾಯಿಗೆ ಟೇಸ್ಟ್ ಬರ್ತದೆ, ರುಚಿ ಕೊಡ್ತದೆ ರೀ, ಚಂದ ಅನ್ನಿಸ್ತವೆ ಉಣ್ಣಾಕು. ಆದ್ರೆ ಬಿಸಿ ಬಿಸಿ ಮಾಡ್ಕೊಂಡು ಉಣ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಚಂದ ಆತಾವ. ಮಾಡಿ ನನಗೆ ಹೇಳ್ರಿ. ನೋಡಿರಿ ಎಷ್ಟು ಸೂಪರ್ ಆಗ್ಯಾವ, ಸೇಮ್ ರೊಟ್ಟಿಗತೆನೇ ಕಾಣಿಸ್ತಾವೆ ರೀ ಬೆಳ್ಳಗೆ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿರಿ. ನಾ ನೋಡಿರಿ ಹೆಂಗೆ ಮೃದು ಆಗ್ಯಾವ. ಕೈಯಾಗ ಹಿಡ್ದು ಹಿಂಗೆ ಮುದ್ದೆ ಮಾಡಿದ್ರೂ ಅವೇನು ಮುರಿದಿಲ್ಲ ರೀ, ಹರಿದಿಲ್ಲ. ಈ ಥರ ಎಷ್ಟು ಮೃದು ಸಾಫ್ಟ್ ಆಗ್ಯಾವ ನೋಡಿರಿ. ಈ ಥರ ನಾ ಮಾಡೀನಿ, ನೀವು ಒಮ್ಮೆ ಟ್ರೈ ಮಾಡಿರಿ.